ಇವತ್ತು ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ಕರೆದ ಈ ಒಂದು ಪತ್ರಿಕಾಗೋಷ್ಠಿ, ನಾನು ಅದರ ಅಧ್ಯಕ್ಷ ಶರೀಫ್ ಅಬ್ಬಾಸ್ ಒಲಾರ್, ಹಾಗೆಯೇ ನಮ್ಮ ಜನರಲ್ ಸೆಕ್ರೆಟರಿ ಶೌಕತ್ ಅಲಿ ಅವರಿದ್ದಾರೆ. ಇದರ ಈ ಒಂದು ಕಾರ್ಯಕ್ರಮ ಏಳು ತಾರೀಕಿಗೆ ನಡೆಯುವಂಥ ಸಾಂತ್ವನ ಸಂಚಾರ ತ್ರೀ ಕಾರ್ಯಕ್ರಮದ ಕನ್ವೀನರ್ ಆಗಿ ಅಫ್ತಾಬ್ ಇದ್ದಾರೆ ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸೆಕ್ರೆಟರಿ ಜುನೈದ್ ಅವರು ಬಂಟ್ವಾಳರವರು ಉಪಸ್ಥಿತರಿದ್ದಾರೆ. ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ಎರಡು ಸಾವಿರದ ಹದಿನೆಂಟರಿಂದ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದ್ದೇವೆ. ಸೊ ಕ್ವಾಲಿಟಿಗೆ ಹೆಚ್ಚು ಒತ್ತು ಕೊಟ್ಟ ನಾವು ಕೇವಲ ಎಂಬತ್ತು ಜನ ಸದಸ್ಯರನ್ನು ಸೇರಿಸಿಕೊಂಡು ಆಯಾ ರಂಗಗಳಲ್ಲಿ ಎಲ್ಲ ರಂಗಗಳಲ್ಲಿಯೂ ಪರಿಪೂರ್ಣತೆ ಇರುವಂತಹ ಎಂಬತ್ತು ಜನರ ಒಂದು ಸಂಘವನ್ನು ಕಟ್ಟಿಕೊಂಡು ಕಳೆದ ಆರು ಏಳು ವರ್ಷಗಳಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನು, ಅದು ಸಾಮಾಜಿಕವಾಗಿರಲಿ ಬೇರೆ ಯಾವುದೇ ಆಗಿರಲಿ, ಆಯೋಜನೆ ಮಾಡುತ್ತಾ ಬಂದ ನಾವು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರಥಮ ಬಾರಿಗೆ ನಾವು ಒಂದು ಹೊಸ ಪರಿಕಲ್ಪನೆಯೊಂದಿಗೆ ವಿಭಿನ್ನ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೆವು. ಅದಕ್ಕೆ ಸಾಂತ್ವನ ಸಂಚಾರ ಅಂತ ಹೆಸರಿಟ್ಟಿದ್ದೆವು. ಆ ವರ್ಷ ನಾವು ಬೆಡ್ ರಿಡನ್, ಅದಕ್ಕೆ ಟೈಟಲ್ ಬೆಡ್ ರಿಡನ್ ಅಂತ ಕೊಟ್ಟು ಅಶಕ್ತ ರೋಗಿಗಳನ್ನು ಒಂದು ದಿನ ವಿಶೇಷವಾಗಿ ನಾವು ನಮ್ಮ ರಜಾ ದಿನಗಳಲ್ಲಿ ನಾವು ಹೇಗೆ ರೀತಿ ನಾವು ಒಂದು ದಿನ ಸಂಚಾರ ಮಾಡುತ್ತೇವೆ, ಆ ಎಲ್ಲ ಫೆಸಿಲಿಟಿಗಳನ್ನು ಅವರಿಗೆ ಕೊಟ್ಟು ಒಂದು ದಿನ ಸುತ್ತಾಡ ಮಾಡಿ ಮಾಡಿರುವುದನ್ನು ನೀವು ಪ್ರಚಾರ ಮಾಡಿದ್ದೀರಿ, ಅದರ ನಂತರ ಪ್ರಸಾರ ಮಾಡಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಅದರ ನಂತರ ಕಳೆದ ವರ್ಷ ನಾವು ವಿವಿಧ ಜಿಲ್ಲೆಗಳಿಂದ ಆಯ್ದ ಎಂಬತ್ತಾರು ಅನಾಥ ಮಕ್ಕಳನ್ನು ಸೇರಿಸಿಕೊಂಡು ಅದೇ ತರಹದ ಒಂದು ಸಂಚಾರವನ್ನು ನಾವು ಮಾಡಿಕೊಂಡಿರ್ತೇವೆ. ಈ ವರ್ಷ ನಾವು ಸಾಂತ್ವನ ಸಂಚಾರ ತ್ರೀ ಪಾಯಿಂಟ್ ಜೀರೋ ಅಂತ ನಾಳಿದ್ದು ಆದಿತ್ಯವಾರ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಈ ವರ್ಷ ನಾವು ಆಯ್ಕೆ ಮಾಡಿದ್ದು ವಿಶೇಷ ಮಕ್ಕಳನ್ನು, ಅಂದರೆ ಸ್ಪೆಷಲ್ ಕಿಡ್ಸ್ ಅಂತ ಹೇಳ್ತಾರೆ, ವಿಕಲಚೇತನ, ವಿಶೇಷ ಚೇತನ ಅಂತ ಹೇಳ್ತೇವೆ. ತೊಂಬತ್ತೈದು ಮಕ್ಕಳನ್ನು ನಾವು ಆಯ್ಕೆ ಮಾಡಿಕೊಂಡಿರ್ತೇವೆ. ಆದರೆ ಕಳೆದ ಬಾರಿಯಂತೆ ಈ ವರ್ಷ ಸ್ವಲ್ಪ ನಮಗೆ ಇದನ್ನು ಟಫ್ ಟಾಸ್ಕ್ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದರಲ್ಲೂ ಅವರು ತಿನ್ನುವ ಆಹಾರದಲ್ಲಿ ಕೂಡ ಆಗಿರಲಿ, ಅವರ ಅಭಿರುಚಿ, ಅವರ ಹವ್ಯಾಸ ಅದೆಲ್ಲವನ್ನು ನಾವು ವಿಭಿನ್ನವಾಗಿ ಮಾಡಬೇಕಾಯಿತು. ಯಾಕಂದರೆ ವಿಶ್ ವಿಕಲಚೇತನ, ವಿಶೇಷ ಚೇತನ ಮಕ್ಕಳು ಎಲ್ಲವನ್ನು ಅರಗಿಸಿಕೊಳ್ಳುವುದಿಲ್ಲ, ಎಲ್ಲವನ್ನು ಜೀರ್ಣ ಮಾಡಿಕೊಳ್ಳುವುದಿಲ್ಲ. ಕಳೆದ ವರ್ಷದ ಹಾಗೆ ಅವರನ್ನು ನಾಲ್ಕು ಬಸ್ಸುಗಳಲ್ಲಿ ನಾವು ಪ್ರತ ಬೆಳಿಗ್ಗೆ ಎಂಟು ಎಂಟೂವರೆ ಗಂಟೆಗೆ ಬಿ ಎಂ ಎಸ್ ಅಲ್ಲಿ ನಾವು ಸೇರಿಸಲಿದ್ದೇವೆ. ಅಲ್ಲಿ ಅವರಿಗೆ ಬುಫೆಟ್ ಬ್ರೇಕ್ಫಾಸ್ಟ್ ರೆಡಿ ಮಾಡಿರ್ತೇವೆ. ಎರಡು ಸೆಂಟರಿಂದ ನಾವು ಈ ಬಾರಿ ನಾವು ಎರಡು ಸೆಂಟರಿಂದ ನಲವತ್ತೈದು ಪ್ಲಸ್ ನಲವತ್ತೈದು ಮಕ್ಕಳನ್ನು ಆಯ್ದುಕೊಂಡಿರ್ತೇವೆ. ಒಂದು ಹಿದಾಯ ನಮ್ಮ ಬಂಟ್ವಾಳ ಸಮೀಪ ಇದೆ, ಮತ್ತೊಂದು ಸಾನ್ನಿಧ್ಯ, ಮಂಗಳೂರಿನಲ್ಲಿರುವ ಸಾನ್ನಿಧ್ಯ. ಇದರ ಜೊತೆಗೆ ನಾವು ಜೀವನ ಪೂರ್ತಿ ಅವರಿಗಾಗಿ ಮೀಸಲಿಟ್ಟಂಥ ಅವರ ಕೇರ್ ಟೇಕರ್ ಆಗಿರಲಿ, ಅವರ ಟೀಚರ್ಸ್ ಆಗಿರಲಿ, ಅವರನ್ನು ಕೂಡ ನಾವು ಒಟ್ಟಿಗೆ ಸೇರಿಸಿಕೊಂಡು ನಮ್ಮ ತಂಡದ ಐವತ್ತರಿಂದ ಅರವತ್ತು ಜನ ವಾಲಂಟಿಯರ್ಸ್ ಆಗಿ ಅವರನ್ನು ಅತಿಥಿಗಳನ್ನಾಗಿ ಮಾಡಿಕೊಂಡು ನಾವು ಬೆಳಿಗ್ಗೆ ಬಿ ಎಮ್ ಬಿ ಎಮ್ ಎಸ್ಸಿನಿಂದ ಪ್ರಾರಂಭ ಮಾಡಿ ಅದರ ನಂತರ ನಾವು ಪಿಲಿಕುಲಕ್ಕೆ ಅವರನ್ನು ಪ್ರಾಣಿ ಸಂಗ್ರಹಾಲಯಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಅಲ್ಲಿಂದ ವಿಜ್ಞಾನ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಮಧ್ಯಾಹ್ನದ ಲಂಚ್ ನಾವಿಲ್ಲಿ ನಮ್ಮ ಜೆಪ್ಪು ಸಮೀಪ ಇರುವ ಪಾಲಿಮಾರ್ ಗಾರ್ಡನ್ನಲ್ಲಿ ಅವರಿಗಾಗಿ ವಿಶೇಷವಾದ ಒಂದು ವೇದಿಕೆ ಮತ್ತು ಸೆಟಪ್ಗಳನ್ನು ನಾವು ಮಾಡಿಕೊಂಡಿರ್ತೇವೆ. ಅವರಿಗೆ ಬೇಕಾದ ಅಮ್ಯೂಸ್ಮೆಂಟ್ ಇರಲಿ, ಮ್ಯಾಜಿಕ್ ಶೋ ಇರಲಿ, ಪಿಲಿ ನಲಿಕೆ ಇರಲಿ, ಕ್ರ್ಯಾಕರ್ ಶೋ, ವಿವಿಧ ಆಟದ ಆಟಗಳನ್ನು ಮತ್ತು ಅವರಿಗೆ ಬೇಕಾದ ತಿಂಡಿ ತಿನಿಸುಗಳನ್ನು ಮತ್ತು ಅವರಿಗೆ ಹೆಚ್ಚು ಸಂತೋಷ ನೀಡುವಂಥ ಕೆಲವೊಂದು ಸೆಟಪ್ಗಳನ್ನು ನಾವು ಮಾಡಿಕೊಂಡಿರ್ತೇವೆ. ಡ್ಯಾನ್ಸ್, ರೈನ್ ಡ್ಯಾನ್ಸ್ ಅವರ ಅಭಿರುಚಿಗಳನ್ನೆಲ್ಲ ನಾವು ಕೇಳಿ ಪಡೆದುಕೊಂಡಿದ್ದೇವೆ. ಹಾಗೆ ನಾವು ಸಾಯಂಕಾಲ ಆರು ಆರೂವರೆವರೆಗೆ ನಾವು ಅಲ್ಲಿ ಅವರಿಗೆ ವಿವಿಧ ಮನೋರಂಜನೆಯನ್ನು ನಾವು ಮಾಡಿರ್ತೇವೆ. ಅದರ ನಂತರ ನಾವು ಸಭಾ ಕಾರ್ಯಕ್ರಮ ಇದೆ. ಅಲ್ಲಿಂದ ಅವರಿಗೆ ನಾವು ಏನೆಲ್ಲ ಉಡುಗೊರೆಯನ್ನು ಕೊಡಬೇಕಾಗುತ್ತೆ, ಏನೆಲ್ಲ ಮೊಮೆಂಟ್ಗಳನ್ನು ಕೊಡಬೇಕು. ಅದರ ನಂತರ ನಾವು ಡಿನ್ನರ್ ಮಾಡಿಸಿ ಎಲ್ಲಿಂದ ಕರೆತಂದಿದ್ದೇವೆ ಅಲ್ಲಿಗೆ ನಾವು ಅವರ ಬಿಟ್ಟು ಬಿಟ್ಟು ಬರುವ ಯೋಜನೆಯನ್ನು ನಾವು ಮಾಡಿಕೊಂಡಿದ್ದೇವೆ.